throwball ಆಟ ಹೇಗೆ ಪ್ರಾರಂಭ ಆಯಿತು ಅಂತಂದರೆ, ಒಂದು ಬಾಲ್ ತೊಗೊಂಡು ಬಾಲ್ನ ಹಿಡ್ಕೊಂಡು ಕ್ಯಾಚ್ ಎಸೆಯೋದು, ಹಿಡ್ಕೊಳ್ಳೋದು, ಅವಾಗ ಪಾಯಿಂಟ್ಸು ಇದು ನಾ ಬಿಟ್ಟಾಗ ಇಷ್ಟು ಪಾಯಿಂಟು ಅಂತ ಮಾಡ್ಕೊಂಡು ಈ ಥರ ಒಂದು ಆಟನ ಹಿಂಗೆ ಮಾಡಿ ಇದಕ್ಕೊಂದು throwball ಅಂತ ಹೆಸರಿಟ್ಕೊಂಡು ಶುರು ಮಾಡಿದ್ರು. ಚೆನ್ನೈ YMCA ಅಲ್ಲಿ ಪ್ರಾರಂಭ ಮಾಡಿದ್ರು. ಇದನ್ನ ಹೆಂಗಸರುಗಳ ಆಟ ಅಂತ ಶುರು ಮಾಡಿ ಇದು ಬೆಂಗಳೂರಿಗೆ ಬಂತು. ಬೆಂಗಳೂರಲ್ಲಿ ಟಿ ramanna ಅವರು ಈ ಆಟವನ್ನ ತುಂಬಾ ಎತ್ತರದ ಮಟ್ಟಕ್ಕೆ ತಗೊಂಡೋದ್ರು. ಅವರು ಫಾದರ್ ಆಫ್ throwball ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಈ ಆಟ ಬೆಳೆಸಿದ್ದೇ ಅವರು. ಥ್ರೋಬಾಲ್ನ ಫಾಸ್ಟ್ ಆಗಕ್ಕೆ ಶುರು ಆಯಿತು. ಆ ಫಾಸ್ಟ್ ಆಗಕ್ಕೆ ಶುರು ಆದಾಗ 9 ಜನ ಜಾಗಕ್ಕೆ ಜಾಸ್ತಿ ಅನಿಸಿ ಅದನ್ನ ಕಟ್ ಮಾಡಿ 7 ಜನನ ಪ್ರಾರಂಭ ಮಾಡಿ PFI throwball federation of ಇಂಡಿಯಾನ ಪ್ರಾರಂಭ ಮಾಡಿ ಎಲ್ಲ ಸ್ಟೇಟ್ಗಳ ಅಸೋಸಿಯೇಷನ್ಗಳನ್ನ ಪ್ರಾರಂಭ ಮಾಡಿಸಿ ನ್ಯಾಷನಲ್ಸ್ ಈವೆಂಟ್ಗಳನ್ನ ಪ್ರಾರಂಭ ಮಾಡಿದ್ರು. Malaysia, Singapore, Bangladesh, South Korea, Sri Lanka ಈ ದೇಶಗಳಲ್ಲೂ ಕೂಡ ಇದು ತುಂಬ ಅತ್ಯುತ್ತಮವಾಗಿ ಬೆಳ್ಕೊಂಡೋಗಿದೆ.
ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನಮಸ್ಕಾರ, ನಾನು Mysuru district throwball association secretary Kashinath ಅಂತ. ಮುಂಚೆ ನಿಮಗೆ throwball ಆಟ ಹೇಗೆ ಪ್ರಾರಂಭ ಆಯಿತು ಅಂತಂದರೆ, ಶಿಪ್ಪಲ್ಲಿ ಓಡಾಡ್ತಾಯಿದ್ರು ಮುಂಚೆ. ದೂರ ದೇಶಗಳಿಗೆ, ದೇಶದಿಂದ ದೇಶಕ್ಕೆಲ್ಲ ಶಿಪ್ಪಲ್ಲಿ ಓಡಾಡಬೇಕಾದ್ರೆ ಮಿನಿಮಮ್ 20ರಿಂದ 1 ತಿಂಗಳು, 1.5 ತಿಂಗಳು ತನಕನೂ ತೊಗೊಳ್ಳೋದು. ಅವಾಗ ಏನು ಮಾಡ್ತಾಯಿದ್ರು, ಏನಾದ್ರು ಒಂದು ಆಟ ಬೇಕಲ್ಲ ಆಡೋಕ್ಕೆ, ಅಲ್ಲಿ ಚಿಕ್ಕ ಜಾಗ ಇರುತ್ತೆ, ಅಂಥ ದೊಡ್ಡ ಜಾಗ ಇರಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ರು, ಒಂದು ಬಾಲ್ ತೊಗೊಂಡು ಬಾಲ್ನ ಹಿಡ್ಕೊಂಡು ಕ್ಯಾಚ್ ಎಸೆಯೋದು, ಹಿಡ್ಕೊಳ್ಳೋದು, ಬಿಡೋದು, ಅವಾಗ ಪಾಯಿಂಟ್ಸು ಇದು ನಾ ಬಿಟ್ಟಾಗ ಇಷ್ಟು ಪಾಯಿಂಟು ಅಂತ ಮಾಡ್ಕೊಂಡು ಈ ಥರ ಒಂದು ಆಟನ ಹಿಂಗೆ ಮಾಡಿ ಇದಕ್ಕೊಂದು throwball ಅಂತ ಹೆಸರಿಟ್ಕೊಂಡು ಶುರು ಮಾಡಿದ್ರು ಈ ಆಟನ. ತದನಂತರದಲ್ಲಿ ಇದು ಇಂಡಿಯಾಗೆ ಎಂಟ್ರಾಯಿತು. ಇಂಡಿಯಾಗೆ ಎಂಟ್ರಾದಾಗ ಇದು ಚೆನ್ನೈ YMCA ಅಲ್ಲಿ ಪ್ರಾರಂಭ ಮಾಡಿದ್ರು ಈ ಆಟನ. ಹೇಗೆ ಅಂದರೆ 9 ಜನನ ಇಟ್ಕೊಂಡು ಇದನ್ನು ಹೆಂಗಸರುಗಳ ಆಟ ಅಂತ ಶುರು ಮಾಡಿ ಇದು ಪ್ರಾರಂಭ ಆಯಿತು. ತದನಂತರದಲ್ಲಿ 1960ರಿಂದ 70ರೊಳಗಡೆ ಇದು ಬೆಂಗಳೂರಿಗೆ ಬಂತು. ಬೆಂಗಳೂರಲ್ಲಿ ಟಿ ramanna ಅವರು ಈ ಆಟವನ್ನು ತುಂಬ ಎತ್ತರದ ಮಟ್ಟಕ್ಕೆ ತೊಗೊಂಡೋದ್ರು. ಅವರು ಫಾದರ್ ಆಫ್ throwball ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಈ ಆಟ ಬೆಳೆಸಿದ್ದೇ ಅವರು ಥ್ರೋಬಾಲ್ನ. ಅವರು ಏನು ಮಾಡಿದ್ರು, ಈ ಆಟನ 9 ಜನನ ಹೆಂಗಸರುಗಳನ್ನ ಇಟ್ಕೊಂಡು ಜೊತೆಗೆ ಅವರು ಈ ಆಟದ ರೂಪುರೇಷೆಗಳನ್ನೆಲ್ಲ ಹಾಗೇನೆ ಅದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ ಪರ್ಫೆಕ್ಟ್ ಮಾಡಿಕೊಂಡು ಬಂದು 9 ಜನ ಇಟ್ಕೊಂಡು ಶುರು ಮಾಡಿದ್ರು ಆಟನ. ಈ ಆಟ ಶುರು ಆದ ತಕ್ಷಣವೇ ಹಾಗೆ ಬೆಳ್ಕೊಂಡು ಬಂತು ಈ ಆಟ. 9 ಪ್ಲೇಯರ್ ಆಗ್ತಾ ಇದ್ದಾಗ ಆಟ ಫಾಸ್ಟ್ ಆಗೋಕ್ಕೆ ಶುರು ಆಯಿತು. ಆ ಫಾಸ್ಟ್ ಆಗೋಕ್ಕೆ ಶುರು ಆದಾಗ 9 ಜನ ಆ ಜಾಗಕ್ಕೆ ಜಾಸ್ತಿ ಅನಿಸಿ ಅದನ್ನು ಕಟ್ ಮಾಡಿ 7 ಜನನ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಸಪ್ರೇಟ್ ಒಂದು ಸ್ವಲ್ಪ ರೂಲ್ಸು ರೆಗ್ಯುಲೇಷನ್ಸ್ನೆಲ್ಲ ಮಾಡಿ 7 ಜನಕ್ಕೆ ಶುರು ಮಾಡಿದ್ವಿ. ಗೇಮು ಫಾಸ್ಟ್ ಆಗ್ತಾಯಿದ್ದಾಗ ಅದಕ್ಕೆ ಟೆಕ್ನಿಕ್ಸ್ಗಳು ಇದನ್ನೆಲ್ಲ ಡಿಫ್ರೆಂಟಾಗಿ ಶುರು ಆಯಿತು. ಟಾಪ್ ಸ್ಪಿನ್ ಮಾಡೋದು, ಸ್ಮ್ಯಾಶ್ ತುಂಬ ನೆಗೆದು ಹೊಡೆಯೋದು, ಆಮೇಲಿಂದ ಸರ್ವಿಸ್ ಔಟ್ಸೈಡಿಂದ ನೆಗೆದು ಮಾಡೋದು, ಬಾಲ್ ಫೋರ್ಸು ಕ್ಯಾಚಿಂಗು ಇವೆಲ್ಲ ಶುರು ಆಗ್ತಾ ಇದ್ದಂಗೆ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಸ್ವಲ್ಪ ಮಾಡಿಫೈ ಮಾಡಿ ಟಫ್ ಮಾಡಿದ್ವಿ. ಅಲ್ಲಿಂದ ಪ್ರಾರಂಭ ಆಗಿದ್ದು 7 ಜನದ ಆಟ ಹಿಂಗೆ ಕಂಟಿನ್ಯೂಸ್ ಆಗಿ throwball ಫೆಡರೇಷನ್ ಆಫ್ ಇಂಡಿಯಾಲಿ ಈಗ ನಡ್ಕೊಂಡು ಹೋಗ್ತಾ ಇದೆ. 7 + 5, 7 ಜನ ಆಟ ಆಡ್ತಾರೆ, ಪ್ಲಸ್ 5 ಜನ extra players, total 12 players throwball. ಅಲ್ಲಿಂದ 7 + 5 ಆಗಿ 7 ಪ್ಲೇಯರ್ ಆಟ ಶುರು ಆಯಿತು. ತದನಂತರದಲ್ಲಿ ಅವರು ಈ ಒಂದು throwball Federation of India TFI, throwball Federation of ಇಂಡಿಯಾನ ಪ್ರಾರಂಭ ಮಾಡಿ ಎಲ್ಲ ಸ್ಟೇಟ್ಗಳ ಅಸೋಸಿಯೇಷನ್ಗಳನ್ನ ಪ್ರಾರಂಭ ಮಾಡಿಸಿ ಅಲ್ಲಿಂದ ಅವರು ಎಲ್ಲ 3 ಕ್ಯಾಟಗರಿ ಈವೆಂಟ್ನ ಶುರು ಮಾಡಿದ್ರು. ಒಂದು ಅಂಡರ್ 15, ಅಂಡರ್ 18 ಮತ್ತು ಮೆನ್ ವುಮೆನ್ ಈ ಕ್ಯಾಟಗರಿಯಲ್ಲಿ ನ್ಯಾಷನಲ್ಸ್ ಈವೆಂಟ್ಗಳನ್ನ ಪ್ರಾರಂಭ ಮಾಡಿದ್ರು. ಈ ನ್ಯಾಷನಲ್ ಈವೆಂಟ್ ಆಲ್ರೆಡಿ ಇವಾಗಲೇ 35-36 ನ್ಯಾಷನಲ್ಸ್ ಮುಗಿದಿದೆ. ಜೊತೆಗೆ ಒಂದು 4, 5, 6 ವರ್ಷಗಳಾಗಿಲ್ಲ, ಕರೋನಾ ಇರ್ಬೋದು, ಬೇರೆ ಅನಂತ ಕಾರಣಗಳಿಂದ ಇದು ನಿಂತೋಗಿತ್ತು, ಮಧ್ಯ ಮಧ್ಯದಲ್ಲಿ ನಿಂತಿದೆ. ಅಂದರೆ ಟೋಟಲ್ ಈಗ 35 ನ್ಯಾಷನಲ್ಸ್ಗಳು ಎಲ್ಲ ಕ್ಯಾಟಗರಿಲೂ ಈಗ ನಡ್ಕೊಂಡು ಹೋಗ್ತಾ ಇದೆ. ಜೊತೆಗೆ 4 ಝೋನ್ಗಳು, is to, west, south, north, ಈ 4 ಝೋನ್ಗಳು ಕೂಡ ಝೋನ್ ಈವೆಂಟ್ ಕೂಡ ನಡ್ಕೊಂಡು ಹೋಗ್ತದೆ. ಜೊತೆಗೆ ಫೆಡರೇಷನ್ ಕಪ್ ಕೂಡ ನಡ್ಕೊಂಡು ಹೋಗ್ತಾ ಇದೆ. ಜೊತೆಗೆ ಈ ಆಟ ಎಲ್ಲಿಗೆ ತನಕ ವಿಸ್ತರಿಸ್ಕೊಂಡು ಹೋಗಿದೆ ಅಂದರೆ ಇದು ಬೇರೆ ದೇಶಗಳಿಗೂ ಕೂಡ ಇದು ಬೆಳ್ಕೊಂಡು ಹೋಗಿದೆ. Malaysia, Singapore, Bangladesh, South Korea, Sri Lanka ಈ ದೇಶಗಳಲ್ಲೂ ಕೂಡ ಇದು ತುಂಬ ಅತ್ಯುತ್ತಮವಾಗಿ ಬೆಳ್ಕೊಂಡು ಹೋಗಿದೆ. ಜೊತೆಗೆ ಇದಲ್ಲದೆ ಬೇರೆ ಕಂಟ್ರಿಗಳಲ್ಲಿ ಸೆಮಿನಾರ್ ಕೂಡ ನಡೆದಿದೆ. ಇಟಲಿಯಲ್ಲಿ ಮೊನ್ನೆ ಸೆಮಿನಾರ್ ಆಯಿತು throwball, ಅದಕ್ಕೆ ಅಟೆಂಡ್ ಮಾಡ್ಕೊಂಬಂದ್ರು ನಮ್ಮ ಫೆಡರೇಷನ್ನಿಂದ. ಹಾಗೆ UKಲಿ ಒಂದು ಮೊನ್ನೆ ಈಗ ರೀಸೆಂಟಾಗಿ ಒಂದು ಸೆಮಿನಾರ್ ಆಯಿತು. ಅಲ್ಲೂ ಕೂಡ ನಮ್ಮ ಫೆಡರೇಷನ್ ಅವರು ಒಂದು ಸ್ಟಾಲ್ ಹಾಕಿ ಥ್ರೋಬಾಲ್ದು, ಅಲ್ಲೂ ಕೂಡ ನಮ್ಮ throwball ಬಗ್ಗೆ ಎಲ್ಲ ಡೀಟೇಲ್ಸ್ಗಳನ್ನ ಹೇಳಿ ಅದು ಕೂಡ ನಡ್ಸ್ಕೊಂಬಂದಿದ್ದಾರೆ. ಇದಲ್ಲದೆ ಈಗ ಒಂದು 10-16 ಕಂಟ್ರಿಗಳಲ್ಲಿ ಈ throwball ಬೆಳ್ಕೊಂಡು ಹೋಗ್ತಾ ಇದೆ. ಈಗ ಇಂಟರ್ನ್ಯಾಷನಲ್ ಲೆವೆಲ್ನ ಹೇಳ್ತಾ ಇರೋದು. ಅದು ಇಂಟರ್ನ್ಯಾಷನಲ್ ಫೆಡರೇಷನ್ ಕೂಡ ಇದೆ. ಮಣಿ ಅಂತ ಅವರು ಪ್ರೆಸಿಡೆಂಟು, ಹಾಗೆ ರಾಮೋಹನ್ ಅವರು ಟ್ರೆಜರರು, ನಮ್ಮ ಟಿ ramanna ಅವರು ಅದಕ್ಕೆ ಪೇಟ್ರನ್ ಆಗಿದ್ದಾರೆ. ಇದು ಹೀಗೆ ನಡ್ಕೊಂಡು ಹೋಗ್ತಾ ಇದೆ. ಗೋವಿಂದರಾಜನ್ ಅವರು ಈಗ throwball Federation of India secretary. ನಾನು ಕೂಡ ಈ ಆಟವನ್ನು ಬೆಳೆಸ್ಕೊಂಡ್ ಬರೋದ್ರಲ್ಲಿ ನಾನು throwball ಫೆಡರೇಷನ್ ಆಫ್ ಇಂಡಿಯಾಲಿ ರೆಫ್ರೀಸ್ ಬೋರ್ಡ್ ಚೇರ್ಮನ್ ಆಗಿದ್ದೆ 4 ವರ್ಷಗಳ ಕಾಲ. ಇದು ಹೀಗೆ ನಡ್ಕೊಂಡು throwball ಬೆಳ್ಕೊಂಡು ಇಲ್ಲಿ ತನಕ ಬಂದಿದೆ. ಈ ಜೊತೆಗೆ ನಮ್ಮ ಮೈಸೂರಿಗೆ ಹೇಗೆ ಬಂತು ಆಟ, ಡಿಸ್ಟಿಕ್ ಅಸೋಸಿಯೇಷನ್ ಹೇಗೆ ಪ್ರಾರಂಭ ಆಯಿತು ಅನ್ನೋದನ್ನು ನಾನು ಹೇಳ್ಕೊಂಡ್ಬರ್ತೀನಿ. 1980ರಿಂದ 85 ಇನ್ ಬಿಟ್ವೀನ್ ಇದರಲ್ಲಿ ಮೈಸೂರು ಡಿಸ್ಟಿಕ್ ಅಸೋಸಿಯೇಷನ್ ಪ್ರಾರಂಭ ಆಯಿತು. ಅದಕ್ಕೆ ನಮ್ಮ ಟಿ ಹರೀಶ್ ಅವರು ಪ್ರೆಸಿಡೆಂಟ್ ಆಗಿದ್ದರು. ಹಾಗೆ ಶೆಲ್ಪಿ ಅಯ್ಯಂಗಾರ್ ಅಂದ್ಬಿಟ್ಟು ಅವರು ಸೆಕ್ರೆಟರಿ ಆಗಿದ್ದು, ಅವರು Sharada Vilas girls high school physical education teacher ಆಗಿದ್ದರು. ಅವರು ಸೆಕ್ರೆಟರಿಯಾಗಿ ಆಟವನ್ನು ಪ್ರಾರಂಭ ಮಾಡ್ಕೊಂಡು ಮೈಸೂರು ಡಿಸ್ಟಿಕ್ ಅಸೋಸಿಯೇಷನ್ನ ಪ್ರಾರಂಭ ಮಾಡಿದ್ರು.
ಈ ಪ್ರಾರಂಭ ಮಾಡ್ಕೊಂಡು ಅವರು ಒಂದು ಸ್ಟೇಟ್ ಚಾಂಪಿಯನ್ಶಿಪ್ ಕೂಡ JK grounds ಇತ್ತು ಅವಾಗ, ಜೀವನ್ ರಾಯನಕಟ್ಟೆ ಗ್ರೌಂಡ್ಸಲ್ಲಿ ಅವರು ಒಂದು ಸ್ಟೇಟ್ ಚಾಂಪಿಯನ್ಶಿಪ್ ಕೂಡ ಅವಾಗ ಮಾಡಿ ಹೀಗೆ ಬೆಳೆಸ್ಕೊಂಬಂದು 1990ರಲ್ಲಿ ಸತ್ಯನಾರಾಯಣ್ ಅಂದ್ಬಿಟ್ಟು ಸೆಕ್ರೆಟರಿಶಿಪ್ ತೊಗೊಂಡ್ರು. ಅವ್ರ ಸೆಕ್ರೆಟ್ರಿಯಿಂದ ಒಂದು 15-16 ವರ್ಷಗಳ ಕಾಲ ಅವರು 15 ವರ್ಷ ಸೆಕ್ರೆಟರಿಶಿಪ್ ನಡೆಸ್ಕೊಂಬಂದರು. ಅವರಿದ್ದಾಗ ಮೈಸೂರಿನಲ್ಲಿ ಬ್ಯಾಡನ್ ಪವರ್ ಸ್ಕೂಲಲ್ಲಿ ಒಂದು ಸಬ್ ಜೂನಿಯರ್ ನ್ಯಾಷನಲ್ಸ್ ಮಾಡಿದ್ವಿ. ಅದೇ ಬ್ಯಾಡನ್ ಪವರ್ ಸ್ಕೂಲಲ್ಲಿ men and women state championship ಮಾಡಿದ್ವಿ. ಹಾಗೆ ಒಂದು ಕ್ಯಾಂಪ್ಗಳು ಮಾಡಿದ್ವಿ, karnataka ಟೀಮ್ ಕ್ಯಾಂಪ್ ಮಾಡಿದ್ವಿ, ಸೌತ್ ಝೋನ್ ಕ್ಯಾಂಪ್ ಮಾಡಿದ್ವಿ ಚಾಮುಂಡಿವಿಹಾರಲ್ಲಿ ವುಮೆನ್ ಟೀಮ್ದು. ಜೊತೆಗೆ ಹೀಗೆ ಬೆಳ್ಕೊಂಬಂತು, ಹಂಗೆ ನಡ್ಕೊಂಡು ಹೋಗ್ತಾ ಇತ್ತು. ತದನಂತರದಲ್ಲಿ ಆದಿಶೇಷ್ ಅಂದ್ಬಿಟ್ಟು ಪ್ರೆಸಿಡೆಂಟ್ ಆದರು. ಇದಕ್ಕೆ ಸತ್ಯನಾರಾಯಣ ಅವರೇ ಸೆಕ್ರೆಟ್ರಿ ಇದ್ದರು. ನಂತರ ಅದಾದ ನಂತರದಲ್ಲಿ ನಮ್ಮ ಜಾವೀದ್ ಅಹಮದ್ ಅಂದ್ಬಿಟ್ಟು ಸಿಟಿಸನ್ ಸ್ಕೂಲ್ ನಂಜನಗೂಡು ಪ್ರೆಸಿಡೆಂಟ್ ಇದ್ದರು. ಅವರು ಈ ನಮ್ಮ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದರು. ಆ ಸಮಯದಲ್ಲಿ ನಾನು kashinath ಸೆಕ್ರೆಟ್ರಿ ಆದೆ 15 ವರ್ಷಗಳ ಹಿಂದೆ. ಅಲ್ಲಿಂದ ಕೂಡ ಇಲ್ಲಿವರೆಗೂ ನಾನೇ ಸೆಕ್ರೆಟ್ರಿ ಆಗಿದ್ದೆ. ಜಾವೀದ್ ಅಹಮದ್ ಅವರು ಪ್ರೆಸಿಡೆಂಟ್ ಆದಾಗ ರೂರಲ್ ಏರಿಯಾದಲ್ಲಿ ಪ್ರಾರಂಭ ಆಯಿತು ನಂಜನಗೂಡಲ್ಲಿ throwball. ಹೇಗೆ ರೂರಲ್ ಎಲ್ಲ ಬೆಳ್ಕೊಂಬಂತು. ಅದಕ್ಕೆ ಮುಂಚೆ ಸಿಟಿಲಿ ತುಂಬ ಚೆನ್ನಾಗಿತ್ತು ಟೀಮ್ಗಳು ಎಲ್ಲ. ನಂಗೆ ಗೊತ್ತಿರೋ ಮಹಾಜನ, ಪುಷ್ಕರಣಿ, ಸೆಂಟ್ ಜೋಸೆಫ್ಸು, ಈ ಥರ ಸುಮಾರು ಸ್ಕೂಲ್ಗಳೆಲ್ಲ throwball ತುಂಬ ಬೆಳ್ಕೊಂಬಂತು. ನಿರ್ಮಲಾ ಕಾನ್ವೆಂಟು, ಈ ಥರ ಸ್ಕೂಲ್ಗಳಲ್ಲಿ ಬೆಳ್ಕೊಂಬಂದಿತ್ತು. ಬಟ್ ಅದಾದಮೇಲೆ ರೂರಲ್ಲಿ ಸಿಟಿಸನ್ ಸ್ಕೂಲ್ ಪ್ರಾರಂಭ ಮಾಡಿದ್ರು ಆಟನ. ಅಲ್ಲಿಂದ ಬಂದಿದ್ದೆ ಅವರು ಒಂದು ಸಬ್ ಜೂನಿಯರ್ ನ್ಯಾಷನಲ್ಸು, ಒಂದು ಜೂನಿಯರ್ ನ್ಯಾಷನಲ್ಸು, ಆಮೇಲಿಂದ ಸ್ಕೂಲ್ ಗೇಮ್ಸು, ಒಂದು 14 ಇಯರ್ಸು, ಒಂದು 16 ಇಯರ್ಸು ಎಲ್ಲ ಕೂಡ ಒಟ್ಟಿಗೆ ಅಲ್ಲಿ 4-5 ಇವೆಂಟ್ಗಳನ್ನ ಅಲ್ಲಿ ಬ್ಯೂಟಿಫುಲ್ ಇವೆಂಟ್ಸ್ ನಡ್ಕೊಟ್ಟಿದ್ದಾರೆ ಅದೇ ಗ್ರೌಂಡ್ನಲ್ಲಿ. ಜೊತೆಗೆ ಅಲ್ಲಿಂದ ಪ್ರಾರಂಭ ಆಗಿದ್ದ ಸ್ಕೂಲವರು ಸ್ಕೂಲ್ ಗೇಮ್ಸಲ್ಲಿ ನ್ಯಾಷನಲ್ ಲೆವೆಲ್ಗೆ ಹೋದರು, ಸ್ಟೇಟ್ ಲೆವೆಲ್ಗೆ ಹೋದರು. ಜೊತೆಗೆ ಅಲ್ಲಿಂದ ಪ್ರೊಡ್ಯೂಸ್ ಆಗಿದ್ದ ಪ್ಲೇಯರ್ಸ್ಗಳು ಇಂಟರ್ನ್ಯಾಷನಲ್ ಲೆವೆಲ್ ತನಕ ಆಡಿದ್ದಾರೆ. ಒಳ್ಳೊಳ್ಳೆ ಕೆಲಸಗಳಲ್ಲಿ ಇದ್ದಾರೆ ಈಗ ಅಲ್ಲಿಂದ ಪ್ರೊಡ್ಯೂಸ್ ಆದ ಪ್ಲೇಯರ್ಗಳು. ಹಾಗೇನೆ ಬೆಳ್ಕೊಂಬಂದಿದ್ದು ಈ ರೂರಲಲ್ಲಿ ಹೆಂಗೆ ಬೆಳೀತು ಅಂದರೆ, ಈ ಕಡೆ ಟಿ ನರಸೀಪುರ, ಈ ಕಡೆ ನಾವು ಹುಣಸೂರು, ಈ ಕಡೆ KR ನಗರ, ಇಲ್ಲೂ ಕೂಡ ಉತ್ತಮವಾಗಿ ಬೆಳ್ಕೊಂಬಂತು throwball. ಬೆಳ್ಕೊಂಬಂದು ಜೊತೆಗೆ ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ರೆಪ್ರೆಸೆಂಟೇಷನ್ಸ್ ಆಯಿತು. ಎಲ್ಲ ಸ್ಕೂಲ್ ಗೇಮ್ಸ್ಗೆಲ್ಲ ರೆಪ್ರೆಸೆಂಟ್ ಮಾಡಿದ್ದಾರೆ ಎಲ್ಲ ಮಕ್ಕಳುಗಳು ಆ ಸ್ಕೂಲ್ನವರು. ತುಂಬ ಈಗ ರೀಸೆಂಟಾಗಿ ಒಂದು 7-8 ವರ್ಷದಿಂದ ಮೈಸೂರು ತಾಲೂಕಲ್ಲಿ ಹಾರೋಹಳ್ಳಿ ಅಂತ ಇದೆ, ಅಲ್ಲಿ ಮಕ್ಕಳುಗಳು ಅಲ್ಲಿ ಸ್ಕೂಲ್ ಮಾಡಿ ಅವರು ಅಷ್ಟೇ ಸ್ಕೂಲ್ ಗೇಮ್ಸ್ಗೆಲ್ಲ ಹೋಗಿ ಬಂದಿದ್ದಾರೆ, ಸ್ಟೇಟ್ ಚಾಂಪಿಯನ್ಶಿಪ್ಪಲ್ಲೆಲ್ಲ ಹೋಗಿ ಬಂದಿದ್ದಾರೆ, ಗೆದ್ದಿದ್ದಾರೆ ಮ್ಯಾಚ್ಗಳಲ್ಲಿ ಸುಮಾರು. ಅವರು ಅಲ್ಲಿಂದ ಎಷ್ಟೋ ಮಕ್ಕಳುಗಳು ನ್ಯಾಷನಲ್ಸ್ಗೆಲ್ಲ ರೆಪ್ರೆಸೆಂಟೇಷನ್ಸ್ ಮಾಡಿದ್ದಾರೆ. ರೂರಲ್ ನಾ ಹೇಳ್ತಾ ಇರೋದು, ಅದು ಗೌರ್ಮೆಂಟ್ ಸ್ಕೂಲ್ಗಳು. ಹಾಗೆ throwball ಬೆಳ್ಕೊಂಬಂದಿದೆ. ದಸರಾಲಿ ಮೈಸೂರು ಡಿಸ್ಟಿಕ್ಕಿಂದ ನಮ್ಮ ಮೆನ್ ಆ್ಯಂಡ್ ವುಮೆನ್ ಟೀಮು 2-5 ವರ್ಷ ಕಂಟಿನ್ಯೂಸ್ ಆಗಿ ಕನ್ಸಿಕ್ಯೂಟಿವ್ ಗೆದ್ದಿದ್ದಾರೆ ಮೆನ್ ಆ್ಯಂಡ್ ವುಮೆನ್ ದಸರಾ. ಹಾಗೆ ಈಗಲೂ ಕೂಡ ಆಡ್ಕೊಂಡು ಬರ್ತಾ ಇದ್ದಾರೆ, ಪ್ಲೇಸ್ಗಳಾಗ್ತಾ ಇದೆ ಮಧ್ಯದಲ್ಲಿ ದಸರಲ್ಲಿ, ಹಾಗೆ ಬೆಳ್ಕೊಂಡು ಬರ್ತಾ ಇದೆ. ಎಲ್ಲ ನಮ್ಮದೊಂದು ಇದು ಒಳ್ಳೆ ಉತ್ತಮವಾದ ಟೀಮ್ ನಮ್ಮದು ಮೈಸೂರು ಡಿಸ್ಟಿಕ್ ಅಸೋಸಿಯೇಷನ್ನು. ಈಗ ರೆಪ್ರೆಸೆಂಟೇಷನ್ನು ನಮ್ಮ ಮೈಸೂರಿಂದ ನಾನು ಹೇಳೋದು ಕೆಲವು ನೇಮ್ಸ್ಗಳು ಮಾತ್ರ ಹೇಳ್ತೀನಿ, ಎಲ್ಲ ಹೇಳೋಕ್ಕಾಗಲ್ಲ. ನನಗೆ ಗೊತ್ತಿರೋಂಗೆ ತುಂಬ ಹಿಂದೆ ಸೂರ್ಯಕಲಾ, ಬಿಂದು, ಲತಾ, ರಂಜಿತಾ, ಯಶೋಧ, ಮಂಜುಳಾ, ಈ ಥರ ಈ ಪ್ಲೇಯರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು throwball ಆಡಿದ್ದಾರೆ. ಸುಮಾರು ಕಂಟ್ರೀಸ್ಗೆ ಹೋಗಿ ಮ್ಯಾಚ್ಗಳು ಆಡ್ಕೊಂಡು ಬಂದಿದ್ದಾರೆ, ಟೆಸ್ಟ್ ಮ್ಯಾಚಸ್ಸು ಎಲ್ಲ ಆಡ್ಕೊಂಡು ಬಂದಿದ್ದಾರೆ. ಬಾಲಕರಲ್ಲೂ ಕೂಡ ನೂರ್ ಮೊಹಮ್ಮದ್ ಅಲಿ ಅಂತ ಅವರೀಗ ಸಿಟಿಸನ್ ಸ್ಕೂಲ್ ಸೆಕ್ರೆಟರಿ, ಅವರು ಕೂಡ ಅಂತಾರಾಷ್ಟ್ರೀಯ throwball ಪಟು. ಹಾಗೆ ವಿನಯ್, ಹೇಮಂತ್ ಕುಮಾರ್, ಸುಪ್ರೀತ್ ಇವರುಗಳು ಕೂಡ ಆಡ್ಕೊಂಬಂದ. ಆಗ ಈ ಯೋಗಶ್ರೀ ಅನ್ನೋ ಹುಡುಗಿ ಕೂಡ ಇವರ ಜೊತೆಯಲ್ಲಿ ಸೆಕೆಂಡ್ ಬ್ಯಾಚ್, ಅವರು ಸೆಕೆಂಡ್ ಬ್ಯಾಚ್ ಅಂತ ಹೇಳೋದು, ಅವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರೆಲ್ಲ ಪ್ರತಿನಿಧಿಸಿ ನಮ್ಮ ದೇಶವನ್ನು. ಹಾಗೆ ಈ ಯೋಗಶ್ರೀ ಅನ್ನೋಳು ನಮ್ಮ ಭಾರತ ದೇಶದ ಕ್ಯಾಪ್ಟನ್ ಕೂಡ ಆಗಿದ್ಲು. ಅವಳು ಬೆಂಗಳೂರಿನಲ್ಲಿ ಶ್ರೀಲಂಕಾ ಮತ್ತು ಇಂಡಿಯಾ 3 ಟೆಸ್ಟ್ ಮ್ಯಾಚಲ್ಲಿ ಇವಳು ಕ್ಯಾಪ್ಟನ್ಸಿ ಕೊಟ್ಟಿದ್ರು ಇವಳಿಗೆ. ಹಾಗೆ ನಮ್ಮ ನ್ಯಾಷನಲ್ ಲೆವೆಲ್ಗೆ ಶ್ರೀನಿವಾಸ್, ಒಂದು ಕೆಲವು ನೇಮ್ ಮಾತ್ರ ಅದನ್ನು ಅಷ್ಟೇ ಹೇಳ್ತೀನಿ, ಶ್ರೀನಿವಾಸ್ ಮತ್ತು ಸುಪ್ರೀತ್, ಶಿವರಾಜ್, ಸಿಲ್ವಿ, ಪ್ರಸನ್ನ, ಸುನೀಲ್, ಹೀಗೆ ಇನ್ನು ಕೆಲವರು ಭೂಷಣ್, ಸ್ಯಾನ್ ಪೀಟರ್, ಈ ಹೆಸರು ಇವರುಗಳು ಕೆಲವುಗಳು karnataka ರಾಜ್ಯವನ್ನು 3 3 4 4 ಸತಿ ಪ್ರತಿನಿಧಿಸಿದ್ದಾರೆ ಇವರುಗಳೆಲ್ಲ. ಹಾಗೆ ವುಮೆನ್ಸಲ್ಲೂ ಕೂಡ ಇನ್ನೊಬ್ಬಳು ಮೇರಿ ಶೈಲಜಾ ಅಂದ್ಬಿಟ್ಟು ಅವಳು ಈಗ ಅವಳು ಕೂಡ ಇಂಟರ್ನ್ಯಾಷನಲ್ ಪ್ಲೇಯರ್. ಅವರೀಗ ACP ಆಗಿ ಬೆಂಗಳೂರಿನಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಲತಾ ಅನ್ನೋರು ಕೂಡ ಅವರು RBIನಲ್ಲಿ ಕೆಲಸ ಮಾಡ್ತಾಯಿದ್ರು. ಹಾಗೆ ಇನ್ನು ಕೆಲವರುಗಳೆಲ್ಲ ಓದು ಮುಗಿಸಿ ಇಂಜಿನಿಯರಿಂಗ್ sports ಕೋಟಾಲ್ಲಿ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿ ಅದನ್ನು ಮುಗಿಸ್ಕೊಂಡು ಈಗ ಕೆಲವೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಜನಕ್ಕೆ sports ಕೋಟಾ ಸಿಕ್ಕಿದೆ. ಒಂದಿಬ್ಬರು ಮೆಡಿಕಲ್ ಕೂಡ sports ಕೋಟಾಯಿಂದ ನಮ್ಮ throwball ಆಟದಿಂದ ಮಾಡಿದ್ದಾರೆ. ಜೊತೆಗೆ ನಮ್ಮ MP Sachidananda ಇವರು ಕೂಡ ನಮ್ಮ Mysuru district throwball association vice president ಆಗಿದ್ದರು. throwball ಏಳಿಗೆಗೆ ಅವರ ಕಾಣಿಕೆ ತುಂಬ. ಅವರು ಕೂಡ ಈ throwball ಕೋಚಿಂಗಲ್ಲಿ ತುಂಬ ಮಕ್ಕಳಿಗೆ ಹೇಳಿಕೊಟ್ಟು ಕೋಚಿಂಗ್ ಮಾಡಿ ನಮ್ಮ ಅಸೋಸಿಯೇಷನಲ್ಲಿ ತುಂಬ ಬೆಳೆಸಿದ್ದಾರೆ. ನಮ್ಮ ಜೊತೆ ತುಂಬ ಸೇರಿಕೊಂಡು ಆಟಕ್ಕೆ ಬೆಳವಣಿಗೆಗೆ ಭಾರಿ ಸಹಕಾರ ಮಾಡಿದ್ದಾರೆ ಅವರು. ಅವರು ಕೂಡ ನ್ಯಾಷನಲ್ ರೆಫ್ರಿ ಆಗಿದ್ದರು, ಟೆಕ್ನಿಕಲ್ ಕಮಿಟಿ ಡೈರೆಕ್ಟರ್ ಆಗಿದ್ದರು 4 ವರ್ಷ. ಅವರು ಕೂಡ ಟೆಕ್ನಿಕಲ್ ಕಮಿಟಿ ಡೈರೆಕ್ಟರ್ ಆಗಿದ್ದರು ಫೆಡರೇಷನ್ ಆಫ್ ಇಂಡಿಯಾಲಿ. ಸಚಿದಾನಂದ್ ನಮ್ಮ ಈ ಬೆಳವಣಿಗೆಗೆ ಭಾರಿ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಅಫಿಷಿಯಲ್ಸ್ಗಳಲ್ಲಿ ನಮ್ಮಲ್ಲಿ ಈಗ ನಾನು ಮಿಸ್ಟರ್ kashinath, ನಾನು ಹಾಗೆ ಮಿಸ್ಟರ್ ಸುಬ್ರಹ್ಮಣ್ಯ ಅಂತ ನಾವಿಬ್ಬರು ಅಂತಾರಾಷ್ಟ್ರೀಯ ರೆಫ್ರಿಗಳಾಗಿ ಕೆಲಸ ಮಾಡಿದ್ದೀವಿ. ಟೀಮ್ ಜೊತೆ ಆರ್ಗನೈಸೇಷನ್ ಮಾಡೋಕ್ಕೋಸ್ಕರ ಹೋಗಿದ್ದೀವಿ, ಜೊತೆಗೆ ಟೀಮ್ ಜೊತೆ ಹೋಗಿದ್ದೀವಿ ಕೋಚಾಗಿ. ನಾವು ಈ 3-4 ಕೆಲಸಗಳನ್ನ ಕೂಡ ನಾವು ಅಲ್ಲಿ ಹೋಗಿ ಮಾಡಿದ್ದೀವಿ. ಕೆಲವು ಸೆಮಿನಾರ್ನ ಅಟೆಂಡ್ ಮಾಡಿದ್ದೀವಿ ನಾವು ಬೇರೆ ದೇಶಗಳಲ್ಲಿ ಹೋಗಿ. ಇದು ನಾನು ಸುಬ್ರಹ್ಮಣ್ಯ. ಈಗ ಸುಬ್ರಹ್ಮಣ್ಯ ಅವರು Presently Throwball Association Karnataka referees board chairman ಆಗಿದ್ದಾರೆ. ನಾನು kashinath 4 ವರ್ಷ Throwball Association Karnataka referees board chairman ಆಗಿದೆ. ನಂತರ ಫೆಡರೇಷನಲ್ಲಿ 4 ವರ್ಷ Throwball Association referees board chairman ಆಗಿ ಕೆಲಸ ಮಾಡಿದ್ದೇನೆ. ಹಾಗೆ ಈ ಒಂದು ನಮ್ಮದು ಈ ಜರ್ನಿ ನಡ್ಕೊಂಡು ಹೋಗಿದೆ. 35 ವರ್ಷ ಆಗೋಯ್ತು ಮೈಸೂರು ಡಿಸ್ಟಿಕ್ ಅಸೋಸಿಯೇಷನ್ ಪ್ರಾರಂಭ ಆಗಿ. ಒಂದು ಬೆಳ್ಳಿ ಹಬ್ಬ ಕೂಡ ಆಚರಿಸಿ ಅವಾಗ ಒಂದು ಟೂರ್ನಮೆಂಟ್ ಮಾಡ್ಕೊಂಬಂದು ಒಳ್ಳೆ ಟೂರ್ನಮೆಂಟ್ ಮಾಡಿದ್ವಿ. ಆಗ ಈ ಟೂರ್ನಮೆಂಟು ನಾವು 15ರಿಂದ 20 ವರ್ಷದಿಂದ ರೆಗ್ಯುಲರ್ ಆಗಿ ಪುಷ್ಕರಣಿ ಶಾಲೆಯಲ್ಲಿ ಮಾಡ್ಕೊಂಡ್ಬರ್ತಾ ಇದ್ವಿ. ಶಿವಸ್ವಾಮಿ ಅವರು ಫಸ್ಟ್ ನಮಗೆ ತುಂಬ ಉತ್ತೇಜನ ಕೊಟ್ಟರು, ಪಾಪ ಜಾಗ ಎಲ್ಲ ಕೊಟ್ಟರು, ಮಾಡಿ ನೀವು ಅಂತೇಳಿ ಎಲ್ಲ ಮಾಡಿಕೊಟ್ರು. ಅದೇ ರೀತಿಯಾಗಿ ಅವ್ರ ಮಗಳು ಸ್ವರೂಪಿಣಿ, ಅವ್ರು ನಮ್ಮ ವೈಸ್ ಪ್ರೆಸಿಡೆಂಟು ಸ್ವರೂಪಿಣಿ ಅವರೀಗ, ಅವರು ಕೂಡ ಅವ್ರ ತಂದೆ ಥರನೇ ಏನು ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ತುಂಬ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಸಿಟಿಸನ್ ಸ್ಕೂಲಲ್ಲಿ ನಮ್ಮ ಪ್ರೆಸಿಡೆಂಟು ಮಸೂದಾ ಜಾವೀದ್, ಈಗ ಜಾವೀದ್ ಅವರು ಕಾಲವಾದ ನಂತರ ಅವರೇ ಪ್ರೆಸಿಡೆಂಟ್ ಆಗಿದ್ದಾರೆ. ನನ್ಗೆ ಗೊತ್ತಿರೋಂಗೆ ಎಲ್ಲ ಅಸೋಸಿಯೇಷನ್ ನೋಡಿದ್ರೆ ಲೇಡಿ ಪ್ರೆಸಿಡೆಂಟ್ ಅವರೊಬ್ಬರೇ. ಹಾಗೆ ಅವರು ತುಂಬ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಅಸೋಸಿಯೇಷನ್ಗೆ. ನಮ್ಮ ಪ್ರೆಸಿಡೆಂಟು ಬೇಕಾದ ಥರ ನಾನಾ ರೀತಿಯಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಅಸೋಸಿಯೇಷನ್ಗೆ. ಜೊತೆಗೆ ಅವ್ರ ಸ್ಕೂಲಿಂದ ಏನು ಬೇಕೋ ಸಹಾಯಗಳನ್ನ ಮಾಡ್ತಾರೆ. ಅವ್ರ ಮಗ ನೂರ್ ಮಹಮ್ಮದ್ ಅಲಿ ಕೂಡ ನಮಗೆ ಭಾರಿ ಸಹಾಯ ಮಾಡ್ತಾರೆ. ಅವರು ಸೆಕ್ರೆಟ್ರಿ ಅವರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಇನ್ನೊಬ್ಬರು ವೈಸ್ ಪ್ರೆಸಿಡೆಂಟ್ ಆದ Rotarian Sudhir Bhat is industrialist, ಅವರು ಕೂಡ ನಮಗೆ ನಮ್ಮ ಬ್ಯಾಕ್ ಒಂದು ನಿಂತ್ಕೊಂಡು ತುಂಬ ನಮಗೆ ಸಹಾಯ ಮಾಡಿಕೊಡ್ತಾ ಇದ್ದಾರೆ. ಭವಾನಿ ನಾಗೇಶ್ ಅಂತ ಅವರು ವಿವೇಕ ಬಾಲೋದ್ಯಾನ ಶಾಲೆ CEO ಅವರು ಕೂಡ ನಮ್ಮ ವೈಸ್ ಪ್ರೆಸಿಡೆಂಟು, ಅವರು ಕೂಡ ನಮಗೆ ತುಂಬ ಸಹಾಯ ಮಾಡಿಕೊಡ್ತಾ ಇದ್ದಾರೆ. ಇದು ನಮ್ಮ ಒಂದು ಟೀಮ್ನ ಇದು ಹೇಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಜೊತೆಗೆ ನಾವು ಎವ್ರಿ ಇಯರ್ ಕ್ಯಾಂಪ್ ಮಾಡ್ತೀವಿ, ಎಲ್ಲ ಪುಷ್ಕರಣಿ ಗ್ರೌಂಡಲ್ಲಿ ಕ್ಯಾಂಪ್ ಮಾಡ್ತೀವಿ ನಾವು ಪ್ರತಿ ವರ್ಷ ನಮ್ಮ ಮಕ್ಕಳುಗಳಿಗೆ. ಆಮೇಲೆ ಸೆಲೆಕ್ಷನ್ಸ್ಗೆಲ್ಲ ಮೈಸೂರಿಂದ ಕಳಿಸ್ಕೊಡ್ತಾ ಇರ್ತೀವಿ. ನಾವೇ ಅವ್ರಿಗೆ TA DA ಕೊಟ್ಬಿಟ್ಟು ಮಕ್ಕಳಿಗೆ ಸೆಲೆಕ್ಷನ್ಗೆ ಹೋಗ್ತಾರೆ, ಬರ್ತಾರೆ. ಆಮೇಲೆ ವರ್ಷಕ್ಕೊಂದ್ಸತಿ ಅವ್ರಿಗೆ ನಮ್ಮ ಮೆನ್ ಆ್ಯಂಡ್ ವುಮೆನ್ ಟೀಮ್ಗೆ ಸೆಲೆಕ್ಷನ್ಸ್ ಮಾಡಿ ಅವ್ರಿಗೆ ಕಲರ್ಸ್ ಕೊಡ್ತೀವಿ ನಮ್ಮ ಡಿಸ್ಟಿಕ್ ಅಸೋಸಿಯೇಷನಿಂದ. ಈ ಥರ ಕೆಲವು ಸಣ್ಣ ಪುಟ್ಟ ಏನು ಬಾಲ್ಗಳಿರ್ಬೋದು, ಇನ್ನೊಂದಿರ್ಬೋದು, ಕೆಲವು ಗೌರ್ಮೆಂಟ್ ಸ್ಕೂಲಲ್ಲಿ ನಮ್ಮ ಟೀಮ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಆ ಥರದ್ದನ್ನು ನಮ್ಮ ಕೈಲಾಗಿದ್ದ ಸಹಾಯ ಕೂಡ ನಮ್ಮ ಕೈಯಿಂದ ಮಾಡಿಕೊಡ್ತಾ ಇದ್ದೀವಿ ನಮ್ಮ ಅಸೋಸಿಯೇಷನಿಂದ. ಸ್ವಲ್ಪ ಮುಂದುವರಿಬೇಕು, ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೊಂದು ಆಸೆ ಇದೆ ಕೆಲವುದು. ಜೊತೆಗೆ ಮೈಸೂರಿನಲ್ಲಿ ನಾವು ಸೌತ್ ಝೋನ್ ಟೂರ್ನಮೆಂಟ್ ಕೂಡ ಪುಷ್ಕರಣಿ ಗ್ರೌಂಡ್ನಲ್ಲೇ ಮಾಡಿದ್ವಿ. 8 ವರ್ಷದ ಹಿಂದೆ ನಡೆಸಿದ್ವಿ ಸೌತ್ ಝೋನು. ಇನ್ನು ಮುಂದೆ ಒಂದು ಹಲವಾರು ದೊಡ್ಡ ದೊಡ್ಡ ಟೂರ್ನಮೆಂಟ್ಸ್ಗಳು ಮಾಡಬೇಕು ಅಂತ ಆಸೆ ಇದೆ. ಜೊತೆಗೆ ಇನ್ನೂ ಕ್ಯಾಂಪ್ಗಳು ಮಾಡಿ ಮೈಸೂರಿನ ಇನ್ನೂ ಮಕ್ಕಳುಗಳನ್ನ ಒಳ್ಳೊಳ್ಳೆ ಹೈಯರ್ ಲೆವೆಲ್ಗೆ ನಮ್ಮ ಥ್ರೋಬಾಲಿಂದ ತೊಗೊಂಡೋಗ್ಬೇಕು ಅಂತ ಆಸೆ ಇಟ್ಕೊಂಡು ನಾವು ನಮ್ಮ ಥ್ರೋಬಾಲ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಮತ್ತು ಎಲ್ಲ ಇದೆ. ಹೀಗೆ ನಮ್ಮ ಈ ಒಂದು ಟೀಮ್, ನಮ್ಮ ಮೈಸೂರು ಡಿಸ್ಟಿಕ್ ಅಸೋಸಿಯೇಷನ್ ಟೀಮ್ ಏನು ಅಂದರೆ, ಪ್ರೆಸಿಡೆಂಟಾಗಿ ನಮ್ಮ ಮಸೂದಾ ಜಾವೀದ್ ಅವರಿದ್ದಾರೆ, vice president Rotarian Sudhir Bhat, doctor P Krishnaiah ಅವರಿದ್ದಾರೆ, ಸ್ವರೂಪಿಣಿ ಮೇಡಮ್ ಇದ್ದಾರೆ, ಭವಾನಿ ನಾಗೇಶ್ ಮೇಡಮ್ ಇದ್ದಾರೆ. ಇವರು ನಮ್ಮ ವೈಸ್ ಪ್ರೆಸಿಡೆಂಟ್ಸು. ಹಾಗೆ ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಸಯೀದ್ ನಯೀಮ್ ಕೂಡ ಅವರು ನಮ್ಮ ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾರೆ. ಅವರು ಕೂಡ ನಮಗೆ ಬಹಳ ಸಪೋರ್ಟ್ ಮಾಡ್ತಾರೆ ನಮ್ಮ ಅಸೋಸಿಯೇಷನ್ಗೆ. ಸೆಕ್ರೆಟರಿ ನಾನು kashinath, ಜೊತೆಗೆ ನನ್ನ ಜಾಯಿಂಟ್ ಸೆಕ್ರೆಟರೀಸ್ ಆಗಿ ರಾಕೇಶ್ ಕುಮಾರ್ ಅಂತ, ಪಿ ಮಹಾದೇವ್ ಅವರು ಜಾಯಿಂಟ್ ಸೆಕ್ರೆಟರೀಸ್ ಆಗಿದ್ದಾರೆ. ಕಮಿಟಿ ಮೆಂಬರ್ ಆಗಿ ನಮಗೆ ಟಿ ರಾಜು, ಮಂಜುನಾಥ್, ಸೇಸುರಾಜ್, ಹಾಗೆ ವೆಂಕಟೇಶ್, ಹಾಗೆ ಆಂಥೋನಿ ಬ್ಯಾಪ್ಟಿಸ್ಟ್, ಹಾಗೆ ಇನ್ನೂ ಹಲವಾರುಗಳು ನಮ್ಮ ಕಮಿಟಿ ಮೆಂಬರ್ಸ್ ಆಗಿ ಕೆಲಸ ಮಾಡ್ತಾರೆ. ಹಾಗೆ ಅದಲ್ಲದೆ ನಮ್ಮ ಮೈಸೂರು ಡಿಸ್ಟಿಕ್ಕಿಂದ ಅಫಿಷಿಯಲ್ ಬೋರ್ಡ್ ಮಾಡ್ಕೊಂಡಿದ್ದೀವಿ. ಎಲ್ಲೇ ಕರೆದ್ರು ನಾವು ಅವರು ಎಲ್ಲೇ ಯಾವುದೇ ಇಂಟರ್ ಕಾಲೇಜೇಟ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಪ್ರೈವೇಟ್ ಟೂರ್ನಮೆಂಟ್ಸ್ ಇರ್ಬೋದು, ನ್ಯಾಷನಲ್ಸ್ ಇರ್ಬೋದು, ಎಲ್ಲ ಲೆವೆಲಲ್ಲೂ ಅಸೋಸಿಯೇಷನ್ ಲೆವೆಲಲ್ಲಿ ಇರ್ಬೋದು, ನಮ್ಮಲ್ಲೊಂದು 20-22 ಜನ ರೆಫ್ರೀಸ್ ಇದ್ದೀವಿ. ಅದರಲ್ಲಿ ಒಂದು 7 ಜನ ನಮ್ಗೆ ಗೊತ್ತಿರೋದು, ಒಂದಷ್ಟು ಜನದ ನೇಮ್ ಹೇಳ್ತೀನಿ. ಅವರು ನ್ಯಾಷನಲ್ ಕ್ವಾಲಿಫೈ ಆಗಿ ಸುಮಾರು ಮ್ಯಾಚ್ಗಳನ್ನ ರೆಫರಿಂಗ್ ಮಾಡಿದ್ದಾರೆ. ಸುಮಾರು ಮ್ಯಾಚ್ಗಳು, ಅದಕ್ಕೆ ಲೆಕ್ಕನೇ ಇಲ್ಲ, ಸುಮಾರು ಮ್ಯಾಚ್ಗಳು ಎಲ್ಲ ಸ್ಟ್ಯಾಂಡರ್ಡಲ್ಲಿ, ಈವನ್ ನ್ಯಾಷನಲ್ ಲೆವೆಲ್ ಮ್ಯಾಚ್ಗಳಲ್ಲೂ ಕೂಡ ಅವರು ಸುಮಾರು ಕಡೆ ಹೋಗಿ ಬಂದಿದ್ದಾರೆ. ಅದರಲ್ಲಿ ಹೇಳಿದಾಗೆ ನಾನು ಮಹಾದೇವ್, ಆಂಟೋನಿ, ಟಿ ರಾಜು, ವೆಂಕಟೇಶ್, ಮಂಜುನಾಥ್ ಇವರೆಲ್ಲ ನ್ಯಾಷನಲ್ ರೆಫ್ರಿ ಕೂಡ, ಇವರೆಲ್ಲ ನ್ಯಾಷನಲ್ ಲೆವೆಲ್ ಸುಮಾರು ಈವೆಂಟ್ಗಳನ್ನ ನಡ್ಸ್ಕೊಂಡು ಹೋಗಿದ್ದಾರೆ. ಹಾಗೆ ಇಂಟರ್ನ್ಯಾಷನಲ್ ಲೆವೆಲ್ ನಾನು, ಮಿಸ್ಟರ್ ಸುಬ್ರಹ್ಮಣ್ಯ kashinath ನಾವಿಬ್ಬರು ಕೂಡ ಸುಮಾರು ಕಡೆ ಹೋಗಿ ಬಂದಿದ್ದೀವಿ ಇಂಟರ್ನ್ಯಾಷನಲ್ ಲೆವೆಲ್. ಈಗ ರೀಸೆಂಟಾಗಿ ನಮ್ಮ ಸುಬ್ರಹ್ಮಣ್ಯ ಇಟಾಲಿಗೆ ಒಂದು ಸೆಮಿನಾರ್ ಇತ್ತು, ಅವರು ಈಗ ತಾನೇ ಹೋಗಿ ಬಂದಿದ್ದಾರೆ. ಹೀಗೆ ನಮ್ಮ ಈ ರೆಫ್ರೀಸ್ ಕೂಡ ಈ ಲೆವೆಲಲ್ಲಿ ನಾವು ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಸೋಸಿಯೇಷನಿಂದ ಬ್ಯಾಡನ್ ಪವಲ್ ಸ್ಕೂಲಲ್ಲಿ ಪ್ರಾಕ್ಟೀಸ್ ನಡೀತಾ ಇತ್ತು ಅವಾಗ ಮುಂಚೆ ಹಿಂದೆ. ಬ್ಯಾಡನ್ ಪವಲ್ ಸ್ಕೂಲಲ್ಲಿ ಕೋರ್ಟ್ ಇತ್ತು, ಒಂದು throwball ಕೋರ್ಟ್ ಮಾಡಿಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ತದನಂತರದಲ್ಲಿ ಇದು ಪುಷ್ಕರಣಿ ಶಾಲೆ ಗ್ರೌಂಡಲ್ಲಿ ನಾವು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ಗಳು, ಅಸೋಸಿಯೇಷನ್ ಪ್ರಾಕ್ಟೀಸು, ಮಕ್ಕಳುಗಳಿಗೆ ಕ್ಯಾಂಪ್ ಇರ್ಬೋದು, ಸೀನಿಯರ್ ಪ್ಲೇಯರ್ಸ್ಗಳಿಗೆ ಪ್ರಾಕ್ಟೀಸ್ ಇರ್ಬೋದು. ಅಲ್ಲಿ ಜೊತೆಗೆ ಸೋಮಾನಿ B.Ed college ground, ಅಲ್ಲೂ ಕೂಡ ನಾವು ಸುಮಾರು ವರ್ಷ ಅಲ್ಲೊಂದು ಟೂರ್ನಮೆಂಟ್ ಮಾಡಿದ್ವಿ. ಒಂದು men and women open tournament national level. ಅದಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರು ಅವಾಗ ರೆವೆನ್ಯೂ ಮಿನಿಸ್ಟರ್ ಆಗಿದ್ದರು, ಅವರೇ ಉದ್ಘಾಟನೆ ಮಾಡಿದ್ರು. ಅದು ಫ್ರೆಡ್ ಲೈಟಲ್ಲಿ ಆ ಟೂರ್ನಮೆಂಟ್ನ ಮಾಡಿದ್ವಿ. ಅಲ್ಲಿ ಕ್ಯಾಶ್ ಪ್ರೈಸ್ ಎಲ್ಲ ಇಟ್ಟಿದ್ವಿ. ತುಂಬ ಉತ್ತಮವಾಗಿ ಒಳ್ಳೆ ಚೆನ್ನಾಗಾಯಿತು ಆ ಟೂರ್ನಮೆಂಟು. ಅಲ್ಲಿ ಕೂಡ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ ಮಕ್ಕಳುಗಳಿಗೆ. ಅಲ್ಲಿ ಕ್ಯಾಂಪ್ ಮಾಡಿದ್ವಿ ಅಲ್ಲೂ ಕೂಡ. ಜೊತೆಗೆ ಪ್ರಾಕ್ಟೀಸ್ ಕೂಡ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ರು ಅಲ್ಲಿ ಮ್ಯಾನೇಜ್ಮೆಂಟ್ನವರು ನಮಗೆ. ಅಲ್ಲೂ ಕೂಡ ನಾವು ಅಲ್ಲಿ ಪ್ರಾಕ್ಟೀಸ್ನ ಈ ಮೇಜರ್ ನಮಗೆ ಮೂರು ಜಾಗ, ಒಂದು ಬ್ಯಾಡನ್ ಪವೆಲ್ಲು, ಪುಷ್ಕರಣಿ ಮತ್ತು B.Ed college Somani, ಈ ಮೂರು ಜಾಗಗಳಲ್ಲಿ ನಮ್ಮ ಅಸೋಸಿಯೇಷನ್ ಆ್ಯಕ್ಟಿವಿಟೀಸ್ನ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಮೇಜರಾಗಿ ನಾನೇ ಕೋಚ್ ಮಾಡ್ತಾಯಿದ್ದೆ ಸಾಮಾನ್ಯ ಅಸೋಸಿಯೇಷನ್ಗೆ. ಜೊತೆಗೆ ನಮ್ಮ ಸೀನಿಯರ್ ಪ್ಲೇಯರ್ಸ್ಗಳಿದ್ದರು, ಅವ್ರನ್ನ ಇಟ್ಕೊಂಡು ನಾನೇ ಕೋಚ್ ಮಾಡ್ತಾಯಿದ್ದೆ. ಜೊತೆಗೆ ಹಾಗೆ ಕೆಲವು ಶಾಲೆಗಳಲ್ಲಿ physical education teacher ಹೇಳಬೇಕು ಅಂದರೆ ಮಿಸ್ಟರ್ ಈಗಿನ ಆಂಥೋನಿ ಬ್ಯಾಪ್ಟಿಸ್ಟ್ ಅಂತ ಒಬ್ಬರು, ಹಂಗೆ ಬಂದರೆ ಅಲ್ಲಿ ಪುಷ್ಕರಣಿಲಿ ರಾಕೇಶ್ ಕುಮಾರ್ ಅಂತ, ರಾಜು ಅಂತಿದ್ದಾರೆ ಅವರು, ಹಾಗೆ ಬಂದರೆ ಸತ್ಯನಾರಾಯಣ್ ಅಂತ ಇದ್ದರು ಅಲ್ಲಿ ನಿರ್ಮಲಾ ಕಾನ್ವೆಂಟಲ್ಲಿ, ಅವರು ರೆಡಿ ಮಾಡ್ತಾಯಿದ್ರು ಟೀಮ್ನ. ಹಾಗೆ ನಮ್ಮ ಸೀನಿಯರ್ ಪ್ಲೇಯರ್ಗಳು ಕೂಡ ಬೇರೆ ಕಡೆಗೆಲ್ಲ ಹೋಗಿ ಮಾಡಿ ಅವರು ಟೀಮ್ಗಳನ್ನ ರೆಡಿ ಮಾಡಿಕೊಡ್ತಾಯಿದ್ರು. ಜೊತೆಗೆ ನಂಜನಗೂಡಿನಲ್ಲಿ ನಿತ್ಯಾನಂದ್ ಅಂತ ಇದ್ದರು, ರಮೇಶ್, ಚಿಕ್ಕನಾಯಕ ಅವರೆಲ್ಲ ಅಲ್ಲಿ ಟೀಮ್ಗಳನ್ನ ನಾವು ಹೋಗಿ ಕೋಚ್ ಗೀಚ್ ಮಾಡ್ಕೊಟ್ಟು ಟೀಮ್ ರೆಡಿ ಅವ್ರು ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ವರ್ಷಗಳ ಕಾಲ ಸಿಟಿಸನ್ ಸ್ಕೂಲಲ್ಲಿ ಟೀಮು ತುಂಬ ಚೆನ್ನಾಗಿತ್ತು. ಅಲ್ಲಿ ಸ್ಕೂಲ್ ಟೀಮು, ಕಾಲೇಜ್ ಟೀಮು ಎಲ್ಲ ತುಂಬ ಅತ್ಯುತ್ತಮವಾಗಿತ್ತು ಅಲ್ಲಿ. ಪ್ರೆಸೆಂಟ್ ನಾನು ನೋಡ್ದಂಗೆ ಒಂದು ಮೈಸೂರಲ್ಲಿ ಸಿಟಿಸನ್ ಸ್ಕೂಲ್ ಅಂತ ಒಂದಿದೆ, GSSS school ಇದೆ, ಆಮೇಲೆ ಆದರ್ಶ ಸ್ಕೂಲ್ ಇದೆ, ಆಮೇಲಿಂದ ನನಗೆ ಗೊತ್ತಿರಂಗೆ ಯಾವುದು ಟಿ ನರಸೀಪುರ, ಮೂಗೂರು, ಅಲ್ಲಿ ಬಾಯ್ಸ್ ಟೀಮ್ ಚೆನ್ನಾಗಿದೆ. ಮೂಗೂರು, ಮೈಸೂರು ತಾಲೂಕು ಹಾರೋಹಳ್ಳಿ ಗೌರ್ಮೆಂಟ್ ಸ್ಕೂಲ್, ಅಲ್ಲಿ ಪ್ರೆಸೆಂಟ್ ಈ ಒಂದು 10 ಟೀಮ್ಗಳು, ಸ್ಕೂಲ್ ಟೀಮ್ಗಳು ಉತ್ತಮವಾಗಿದೆ. ಜೊತೆಗೆ Mysuru district men and women, ಅದು ತಂದೆ ಹಳೆ ಸೀನಿಯರ್ಸ್ ಪ್ಲೇಯರ್ಸ್ ಇದ್ದಾರೆ, ತನ್ನದೇ ಆಟವನ್ನು ಆಡಿಕೊಂಡು ಅವ್ರ ಜೊತೆಗೆ ಹೆಲ್ಪ್ ಮಾಡಿಕೊಂಡು ಅಸೋಸಿಯೇಷನ್ಗೆ ಜೂನಿಯರ್ ಟೀಮು ಸಬ್ ಜೂನಿಯರ್ಗೆಲ್ಲ ಕೋಚಿಂಗ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಹೇಗೆ ಅಂದರೆ ಸ್ಕೂಲಲ್ಲಿ ಅವ್ರಿಗೆ ಸ್ಕೂಲಿಂದ ಕಾಂಪಿಟೇಷನ್ಸ್ ಇರುತ್ತೆ. ಸ್ಕೂಲ್ ಲೆವೆಲ್ಗೆ ನಾ ಬಂದಾಗ ಹೇಳೋದು ಸ್ಕೂಲು, PU college ಅವೆರಡೂ ಅವ್ರಿಗೆ ಸ್ಕೂಲ್ ಫೆಡರೇಷನ್ ಗೇಮ್ ಅಲ್ಲಿಗೆ ಕಾಂಪಿಟೇಷನ್ ಮಾಡ್ಬೋದು, ಅಲ್ಲಿ ಇರುತ್ತೆ. ಪ್ಲಸ್ ಪ್ರೈವೇಟ್ ಟೂರ್ನಮೆಂಟ್ಸ್ ಇದೆ, ಅದು ಕೂಡ ಕಂಪ್ಲೀಟ್ ಮಾಡ್ತಾರೆ. ಜೊತೆಗೆ ನಮ್ಮ ಅಸೋಸಿಯೇಷನ್ ಟೂರ್ನಮೆಂಟ್ ಮಾಡ್ತೀವಿ, ಜೊತೆಗೆ ಸೆಲೆಕ್ಷನ್ ಕಾಲ್ ಮಾಡ್ತೀವಿ. ಅವ್ರಿಗೆ ಬೆಸ್ಟ್ ಪ್ಲೇಯರ್ಗಳನ್ನ ಇಲ್ಲಿ ಸೆಲೆಕ್ಟ್ ಮಾಡಿ ನಾವು ಸೆಲೆಕ್ಷನ್ಸ್ ಕಳಿಸ್ತೀವಿ, ನ್ಯಾಷನಲ್ ಸೆಲೆಕ್ಷನ್ಸ್ಗೆ, ಸೌತ್ ಝೋನ್ ಸೆಲೆಕ್ಷನ್ಸ್ಗೆ. ಆ ಕ್ಯಾಟಗರಿ ವೈಸ್ 14, 15 ಇರ್ಬೋದು, 90, 18 ಇರ್ಬೋದು, ಮೆನ್ ಆ್ಯಂಡ್ ವುಮೆನ್ ಇರ್ಬೋದು. ಸೆಲೆಕ್ಷನ್ ಮಾಡಿ ಇಲ್ಲಿಂದ ಸೆಲೆಕ್ಷನ್ ಮಾಡಿ ಬೆಸ್ಟು 4, 5, 6 ಒಂದೊಂದು ಕ್ಯಾಟಗರಿಲಿ ಕಳಿಸ್ತೀವಿ. Men women separate, boys girls ಸಪ್ರೇಟಾಗಿ ಕಳಿಸ್ತೀವಿ. ಅಲ್ಲಿ ಸಾಮಾನ್ಯ 2, 3, 4 ಜನ ಸೆಲೆಕ್ಟ್ ಆಗ್ತಾರೆ. ಈಗ ರೀಸೆಂಟಾಗಿ ಕ್ಯಾಲಿಕಟಲ್ಲಿ ಸಬ್ ಜೂನಿಯರ್ ನ್ಯಾಷನಲ್ಸ್ ಆಯಿತು. ಅದರಿಂದ 4 ಜನ ಸೆಲೆಕ್ಟ್ ಆಗಿದ್ರು ಬಾಯ್ಸ್, ಇಬ್ಬರು ಗರ್ಲ್ಸ್ ಸೆಲೆಕ್ಟ್ ಆಗಿದ್ರು, ಬೋತ್ ಆಲ್ ಫ್ರಮ್ ಹಾರೋಹಳ್ಳಿ. ಅದರಲ್ಲಿ ವಿಷ್ಣು ಅಂತ ನನಗೆ ಹೆಸರು ಗ್ಯಾಪ್, ಈ 3 ಜನದ ಹೆಸರಿದೆ. ವಿಷ್ಣು ಅಂತ ಹುಡುಗ karnataka ಟೀಮ್ ಕ್ಯಾಪ್ಟನ್ ಆಗಿ karnataka ಟೀಮ್ ಲೀಡ್ ಮಾಡ್ದ ಅವನು. ಇದು ಒಂದು ಒಂಥರ ಸಂತೋಷದ ವಿಷಯ ಇದು ನಮಗೆ. ನಾರ್ಮಲಾಗಿ ಬೆನಿಫಿಟ್ಸ್ ಅಂದರೆ ಅವರಿಗೆ ಮುಂದಕ್ಕೆ ಒಂದಷ್ಟು ಕೆಲಸಗಳಿಗೆ, ಎಜುಕೇಷನ್ಗೆ, education ಪರ್ಪಸ್ಗೆ ಅವ್ರಿಗೆ ಸ್ಪೋರ್ಟ್ಸ್ ಕೋಟಾಲಿ ಸಿಗುತ್ತೆ. ಎರಡನೇದು ಅವ್ರಿಗೊಂದು ಹೆಸರು ಸಿಗುತ್ತೆ. ಮೂರನೇದು ಅವ್ರ ಸ್ಕೂಲ್ಗೊಂದು ಹೆಸರು ಮಾಡ್ಬೋದು, physical ಫಿಟ್ನೆಸ್ ಆಗಿರ್ತಾರೆ. ನಾಲ್ಕನೇದು ಜೊತೆಗೆ ಅವ್ರಿಗೆ ಅಲ್ಲಿ ಸ್ಪೋರ್ಟ್ಸ್ ಕೋಟ ಸಿಕ್ಕಿ ಮುಂದೆ ಇಂಜಿನಿಯರಿಂಗ್ ಎಲ್ಲ ಮಾಡಿ ಮುಂದೆ ಹೋದ್ಮೇಲೆ ಕೆಲಸಗಳು ಕೂಡ ಆಪರ್ಚುನಿಟೀಸ್ ಇದೆ. ಇದು ನಾರ್ಮಲ್ ಆಗಿ ಜನರಲ್ ಆಪರ್ಚುನಿಟಿ ಫ್ರಮ್ throwball ಗೇಮಿಂದ.